ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ರಾಶಿಗಳಿಗೆ ಶುಕ್ರದಶೆ ಸಿರಿವಂತಿಕೆ ಬರುವ ಕಾಲ ಯಾವ ರಾಶಿಗೆ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ನೋಡೋದು ಮಾತ್ರ ಅಲ್ಲ, ಹಾಗೆಯೇ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ವಿಧವಾದಂಥ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಪ್ರೆಸೆಂಟ್ ಏನು ಸಮಸ್ಯೆ ಎದುರಿಸ್ತಾ ಇದ್ದೀರಿ ಅದನ್ನು ಬರೆದು ಡೀಟೇಲಾಗಿ ಬರೆದು ಕಳುಹಿಸಿ, ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ಹಾಕಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲಿ ಸೂಚಿಸ್ತೇನೆ. ಹಾಗೆ ಇನ್ನೊಂದು ಏನು ಅಂದರೆ, ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ಆಗ ಎಲ್ಲ ನನ್ನ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಇಲ್ಲಾಂದರೆ ಸಬ್ಸ್ಕ್ರೈಬ್ ಮಾಡಿದರೆ ಬರೀ ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನನ್ನ ಎಲ್ಲ ಯಾವ ವೀಡಿಯೋ ನೋಟಿಫಿಕೇಷನ್ಗೆ ಸಿಗೋದಿಲ್ಲ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರುವುದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರೋದಂಥವರು ಕೂಡ ಮುಕ್ತವಾಗಿ ಕೇಳಬಹುದು. ಸಮಸ್ಯೆನ ಬರೆದು ಕಳುಹಿಸುವಾಗ ಮಾತ್ರ ಕರೆಕ್ಟಾಗಿ ಬರೆದು ಕಳುಹಿಸಿ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ವೈದಿಕ ಜ್ಯೋತಿಷದ ಪ್ರಕಾರ ಶುಕ್ರ ಮಿಥುನ ರಾಶಿಯಲ್ಲಿ ಉದಯಿಸುವಂಥದ್ದು. ಈ ಕಾರಣದಿಂದಾಗಿ ಮೂರು ರಾಶಿಗಳ ಜನರಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತೆ. ಅದು ಹಣ ಇರ್ಬೋದು, ರಾಜಕೀಯ, ಆಸ್ತಿಗೆ ಸಂಬಂಧಿಸಿದ ಕೆಲವು ವಿಷಯಗಳಲ್ಲಿ ಶುಭ ಫಲ, ವೃತ್ತಿ ಜೀವನದಲ್ಲಿ ಯಶಸ್ಸು. ಹಾಗೆಯೇ ಜ್ಯೋತಿಷದ ಪ್ರಕಾರ ಗ್ರಹಗಳು ನಿಯಮಿತ ಮಧ್ಯಂತರದಲ್ಲಿ ಉದಯಿಸುವಂಥದ್ದು. ಇದು ಹನ್ನೆರಡು ರಾಶಿಯವರ ಮೇಲೆ ನೇರವಾಗಿ ಪರಿಣಾಮ ಬೀರುವಂಥದ್ದು. ವೈಭವ ಐಶ್ವರ್ಯವನ್ನು ನೀಡುವ ಶುಕ್ರ ಜೂನ್ ಇಪ್ಪತ್ತೆಂಟರಂದು ಮಿಥುನ ರಾಶಿಯಲ್ಲಿ ಉದಯಿಸುವಂಥದ್ದು. ಅಂಥ ಪರಿಸ್ಥಿತಿಯಲ್ಲಿ ಶುಕ್ರನ ಉದಯ ಎಲ್ಲ ರಾಶಿಚಕ್ರ ಚಿಹ್ನೆಗಳ ಜನರ ಮೇಲೆ ನೇರವಾಗಿ ಪರಿಣಾಮ ಬೀರುವಂಥದ್ದು. ಆದರೆ ಮೂರು ರಾಶಿಗಳು ಅವರ ಅದರ ಅದೃಷ್ಟ ವನ್ನು ಪಡೆಯುವಂಥದ್ದು. ಅಲ್ಲದೆ ವೃತ್ತಿ ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣಬಹುದು. ಅಂದರೆ ನಾನು ಯಾವತ್ತೂ ಹೇಳ್ತೇನೆ, ಹನ್ನೆರಡು ರಾಶಿಗಳ ಮೇಲೆ ಪ್ರತಿಯೊಂದು ಗ್ರಹಗಳ ಸಂಚಾರ ಅಥವಾ ಅದರಿಂದ ಉಂಟಾಗುವ ರಾಜಯೋಗ ಏನೇ ಇದ್ದರೂ ಅದು ಹನ್ನೆರಡು ರಾಶಿಗೂ ಕೂಡ ಅನ್ವಯಿಸುವಂಥದ್ದು. ಆದರೆ ಕೆಲವು ರಾಶಿಗೆ ತುಂಬ ಚೆನ್ನಾಗಿರುತ್ತೆ, ಇನ್ನು ಕೆಲವರಿಗೆ ಮಧ್ಯಮ, ಇನ್ನು ಕೆಲವರಿಗೆ ಸಾಮಾನ್ಯವಾಗಿರುತ್ತೆ. ಅದಕ್ಕಿಟ್ಟದ್ದು ಅಂತ ಯಾರಿಗೂ ಆಗೋದಿಲ್ಲ. ಈ ಶುಕ್ರನ ಒಂದು ಮಿಥುನ ರಾಶಿಗೆ ಬರುವಂಥದ್ದು ಈ ಒಂದು ಕೆಲವು ರಾಶಿಗಳಿಗೆ ತುಂಬಾ ಒಳ್ಳೆಯದಾಗಿರುತ್ತೆ. ಅದರ ಮೊದಲನೇದಾಗಿ ಮೇಷರಾಶಿ, ಸಾರಿ ವೃಷಭ ರಾಶಿ. ವೃಷಭ ರಾಶಿ ಶುಕ್ರನ ಉದಯ ನಿಮಗೆ ಮಂಗಳಕರ. ಏಕೆಂದರೆ ಶುಕ್ರ ನಿಮ್ಮ ರಾಶಿಯಿಂದ ಹಣ ಮತ್ತು ಮಾತಿನ ಸ್ಥಳದಲ್ಲಿ ಉದಯಿಸುವಂಥದ್ದು. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಭಾಷಣದಲ್ಲಿ ಪರಿಣಾಮ ಕಂಡು ಬರುತ್ತೆ. ಅಂದರೆ ಇದು ರಾಜಕೀಯದವರಿಗೆ ಒಂದು ಸೂಕ್ತವಾದಂಥದ್ದು ಅಂತ ಹೇಳ್ಬೋದು. ಇದರಿಂದಾಗಿ ಜನರು ಪ್ರಭಾವಿತರಾಗ್ತಾರೆ. ಈ ಸಮಯದಲ್ಲಿ ನಿಮ್ಮ ವ್ಯಕ್ತಿತ್ವ ಸುಧಾರಣೆ ಆಗುತ್ತೆ. ಇದಲ್ಲದೆ ವೃತ್ತಿಪರ ಜೀವನದಲ್ಲಿ ಉತ್ತಮ ಅವಕಾಶಗಳು ಮತ್ತು ಹಣ ಗಳಿಸುವ ಹೊಸ ಮಾರ್ಗಗಳು ಕೂಡ ಕಂಡುಬರುವಂಥದ್ದು. ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಣೆ ಆಗುವಂಥದ್ದು. ಈ ಸಮಯದಲ್ಲಿ ನೀವು ಗೌರವ ಪ್ರತಿಷ್ಠೆಯನ್ನು ಕೂಡ ಗಳಿಸುವಂಥದ್ದು. ಅಲ್ಲದೆ ಈ ಸಮಯದಲ್ಲಿ ಉದ್ಯೋ ಉದ್ಯೋಗಿಗಳಿಗೆ ಬಡ್ತಿ ಕೂಡ ನೀಡಲಾಗುವುದು. ಇದು ವೃಷಭ ರಾಶಿಯವರಿಗೆ. ವೃಷಭ ರಾಶಿಯ ಅಧಿಪತಿ ಶುಕ್ರ. ಶುಕ್ರ ಮಾತ್ರ ಮಿಥುನ ರಾಶಿಗೆ ಬಂದಾಗ ಈ ಒಂದು ರಾಶಿಯವರಿಗೆ ತುಂಬ ಚೆನ್ನಾಗಿರುತ್ತೆ. ಶುಕ್ರ ಅಂದರೆ ಹಣಕಾಸಿನ ವಿಷಯ ಅಂತಲೇ ಬರುವುದು. ಹಾಗೆಯೇ ಈ ಒಂದು ವೃಷಭ ರಾಶಿಯವರಿಗೆ ಪ್ರತಿಯೊಂದು ರಾಜಕೀಯದಲ್ಲಿ ಇರುವವರಿಗೆ ಆಗಿರ್ಬೋದು, ವೃತ್ತಿಯಲ್ಲಿ ಎಲ್ಲ ಪ್ರತಿಯೊಂದು ವಿಷಯದಲ್ಲಿ ಕೂಡ ಒಳ್ಳೆಯದಾಗುವಂಥದ್ದು. ಹಾಗೆಯೇ ನೆಕ್ಸ್ಟ್ ಸಿಂಹರಾಶಿಯವರದ್ದು ನೋಡೋದಾದರೆ, ಶುಕ್ರನ ಉದಯ ಸಿಂಹರಾಶಿ ಜನರಿಗೆ ಅನುಕೂಲಕರ. ಏಕೆಂದರೆ ಶುಕ್ರ ಗ್ರಹ ನಿಮ್ಮ ಸಂಕ್ರಮಣದ ಜಾತಕದ ಆದಾಯ ಲಾಭದ ಸ್ಥಳದಲ್ಲಿ ಏರಲಿದೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆದಾಯದಲ್ಲಿ ಭಾರಿ ಹೆಚ್ಚಳವಾಗಬಹುದು. ಹೊಸ ಆದಾಯದ ಮೂಲಗಳಿಂದ ಹಣವನ್ನು ಗಳಿಸುವಲ್ಲಿ ನೀವು ಯಶಸ್ವಿ ಆಗ್ತೀರಿ. ಅದೃಷ್ಟ ನಿಮಗೆ ಒಲವು ತೋರಿದರೆ ನಿಮ್ಮ ಅಂಟಿಕೊಂಡಿರುವ ಹಣವನ್ನು ನೀವು ಮರಳಿ ಪಡೆಯಬಹುದು. ಯಾರಾದರೂ ನಿಮಗೆ ಹಣ ಆಗಬೇಕಾದ್ದು ಕೊಡ್ತಾ ಇಲ್ಲ ಅಂದರೆ ಈ ಸಮಯದಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ನಿಮ್ಮ ಜೀವನ ಶೈಲಿಯು ಸುಧಾರಿಸುತ್ತೆ. ನಿಮ್ಮ ನಾಯಕತ್ವದ ಸಾಮರ್ಥ್ಯಗಳಲ್ಲಿ ಹೆಚ್ಚಿನ ಹೆಚ್ಚಳ ಕಂಡು ಬರುವಂಥದ್ದು, ಪ್ರತಿಷ್ ನಿಮ್ಮ ಪ್ರತಿಷ್ಠೆ ಖ್ಯಾತಿಯಲ್ಲಿ ಉತ್ತಮ ಹೆಚ್ಚಳ ಕಂಡು ಬರುವಂಥದ್ದು. ಅಲ್ಲದೆ ಈ ಸಮಯದಲ್ಲಿ ನೀವು ಹೂಡಿಕೆ ಏನಾದರೂ ಮಾಡಿದರೆ ಅದರಿಂದ ತುಂಬ ಲಾಭ ಪಡೆಯುವಂಥದ್ದು. ಮಕ್ಕಳಿಗೆ ಸಂಬಂಧಿಸಿದ ಕೆಲವು ಒಳ್ಳೆಯ ಸುದ್ದಿಗಳನ್ನು ಕೂಡ ನೀವು ಕೇಳಬಹುದು. ಇದು ಸಿಂಹರಾಶಿಯವರಿಗೆ. ನಾನು ಹೇಳ್ತೇನೆ, ಗ್ರಹಗತಿ ಚೆನ್ನಾಗಿಲ್ಲ ಅಂದರೂ ಕೆಲವು ಗ್ರಹಗಳಿಂದ ಈ ಥರ ರಾಶಿ ಬದಲಾವಣೆಯಿಂದ ತುಂಬಾ ಚೆನ್ನಾಗಿರುತ್ತೆ ಕೆಲವೊಂದು ವಿಷಯದಲ್ಲಿ. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಕುಂಭರಾಶಿ. ಶುಕ್ರನ ಉದಯ ನಿಮಗೆ ಲಾಭದಾಯಕ. ಏಕೆಂದರೆ ಶುಕ್ರ ನಿಮ್ಮ ರಾಶಿಯ ಐದನೇ ಮನೆಯಲ್ಲಿ ಉದಯಿಸುವಂಥದ್ದು. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಮಗುವಿಗೆ ಸಂಬಂಧಿಸಿದ ಒಳ್ಳೆಯ ಸುದ್ದಿಯನ್ನು ನೀವು ಪಡೆಯಬಹುದು. ಅಂದರೆ ಏನಾದರೂ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮಾಡ್ತಾ ಇದ್ದರೆ ಅದರಲ್ಲಿ ತುಂಬ ಏನಾದರೂ ಒಂದು ಒಳ್ಳೆಯ ಸುದ್ದಿ ಅದರ ಬಗ್ಗೆ ಕೇಳುವಂಥದ್ದು. ಹಾಗೆಯೇ ಈ ಸಮಯದಲ್ಲಿ ನೀವು ನೀವು ಒಂದಕ್ಕಿಂತ ಹೆಚ್ಚು ಮೂಲಗಳಿಂದ ಹಣವನ್ನು ಗಳಿಸುವಂಥದ್ದು, ಸಂಪತ್ತನ್ನು ಸಂಗ್ರಹಿಸುವಲ್ಲಿ ಯಶಸ್ವಿ ಆಗುವಂಥದ್ದು. ಹಾಗೆಯೇ ಉದ್ಯೋಗಸ್ಥರು ಮತ್ತು ಉದ್ಯಮಿಗಳು ಉತ್ತಮ ಲಾಭವನ್ನು ಪಡೆಯುವಂಥದ್ದು ಈ ಸಮಯದಲ್ಲಿ ಮತ್ತು ಅವರ ವೃತ್ತಿ ಜೀವನದಲ್ಲಿ ಹೊಸ ಎತ್ತರವನ್ನು ತಲುಪುವಂಥದ್ದು. ಹಾಗೆಯೇ ಪ್ರೇಮ ಸಂಬಂಧ ಹೊಂದಿರುವವರು ಅವರ ಯಶಸ್ಸನ್ನು ಕೂಡ ಪಡೆಯಬಹುದು. ಪ್ರೇಮ ವಿವಾಹ ಕೂಡ ಆಗಬಹುದು ಅಂತ ಸಾಧ್ಯತೆ ಇರುವಂಥದ್ದು. ಈ ಸಮಯದಲ್ಲಿ ನೀವು ಅನಿರೀಕ್ಷಿತ ಆರ್ಥಿಕ ಲಾಭವನ್ನು ಕೂಡ ಪಡೆಯಬಹುದು ಕುಂಭರಾಶಿಯವರು ಅಂತಲೇ ಹೇಳ್ಬೋದು. ಈ ಒಂದು ಏನು ಮಿಥುನ ರಾಶಿಗೆ ಶುಕ್ರನ ಒಂದು ಸಂಚಾರದಿಂದ ಇದೆಲ್ಲ ಈ ಒಂದು ರಾಶಿಯವರಿಗೆ ಈ ರಾಶಿಯವರಿಗೆ ಇದರಿಂದ ತುಂಬಾ ಒಳ್ಳೆಯದಾಗುವಂಥದ್ದು ಅಂತಲೇ ಹೇಳಬಹುದು. ಹಾಗೆಯೇ ಇಂಥ ಉಪಯುಕ್ತ ಮಾಹಿತಿ ಇರುವ ವಿಡಿಯೋ ಬೇಕಿದ್ದರೆ ಏನು ಮಾಡಬೇಕು, ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯಾದಂಥ ವಿಡಿಯೋವನ್ನು, ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.